ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾಸ್ತಿ ನಾರಾಯಣ ಸಮಂ ನ ಭೂತಂ ನ ಭವಿಷ್ಯತಿ. ಏತೇನ ಸತ್ಯವಾಕ್ಯೇನ ಸರ್ವಾರ್ಥಃ ಸಾಧಯಾಮ್ಯಹಂ. 2025ನೇ ಇಸವಿ ಆಗಸ್ಟ್ ತಿಂಗಳಲ್ಲಿ ಸಿಂಹರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ ಇವತ್ತು. ಸಿಂಹರಾಶಿಯವರಿಗೆ ವಿಶೇಷವಾಗಿ ಪಿತೃಕಾರಕನಾದ ರವಿ ಅನುಗ್ರಹ ಬಹಳ ಚೆನ್ನಾಗಿದೆ. ಹಾಗೆ ನಮ್ಮ CS ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಈ ರವಿ ಅನುಗ್ರಹ ಅಂದರೆ ಪಿತೃಕಾರಕ ರಾಸ್ಯಾಧಿಪತಿನೇ ನಿಮಗೆ ರವಿ. ಅವನು ವ್ಯಯಸ್ಥಾನದಲ್ಲಿ ಜನ್ಮಸ್ಥಾನದಲ್ಲಿ ಪ್ರವೇಶ ಮಾಡೋದ್ರಿಂದ ಪಿತೃಗಳ ಅನುಗ್ರಹ, ಹಿರಿಯರ ಅನುಗ್ರಹ ಬಹಳ ಚೆನ್ನಾಗಿ ಆಗ್ತದೆ. ಮತ್ತು ತಂದೆಯ ಬಲ ಹೆಚ್ಚು ಬಲ ಬರ್ತದೆ ತಂದೆ ಕಡೆಯಿಂದ. ಹಾಗಾಗಿ ತಂದೆ ತಾಯಿಗಳಿಗೆ ಆದಷ್ಟು ಬಗ್ಗಿ ನಮಸ್ಕಾರ ಮಾಡಿರಿ, ಎರಡು ಕೈನಾಗೂ ನಮಸ್ಕಾರ ಮಾಡಿರಿ. ಗುರು ಹಿರಿಯರು ತಂದೆ ತಾಯಿಗಳ ಆಶೀರ್ವಾದ ತೊಗೊಂಡ್ರೆ ಅರ್ಧ ಕಷ್ಟ ಪರಿಹಾರ ಮಾಡ್ತಾನೆ ಭಗವಂತ. ಹಾಗೆ ಸಿಂಹರಾಶಿಯವರಿಗಂತೂ ರವಿ ಭಾಳ ಉತ್ತಮ ಸ್ಥಾನ, ಸ್ವಕ್ಷೇತ್ರ. ನೀವು ಕೇಳಲಿ ಕೇಳದೆ ಹೋಗಲಿ ಫಲ ಕೊಡುವಂಥದ್ದು, ಒಳ್ಳೆ ಫಲವನ್ನು ಕೊಟ್ಟೆ ಕೊಡ್ತಾ ಇದ್ದಾನೆ. ಹಾಗಾಗಿ ನಿಮ್ಮ ತಂದೆಯವರ ಬಲ ಬಹಳ ಚೆನ್ನಾಗಿ ಸಿಗ್ತದೆ, ನಿಮ್ಮನ್ನು ಧೈರ್ಯಶಾಲಿಯನ್ನಾಗಿ ಮಾಡ್ತದೆ. ಅದೇ ಹೇಳಿದು, ಮುಂದೆ ಗುರಿ ಹಿಂದೆ ಗುರು ಇರಬೇಕು ಅದು. ಆ ಗುರುನೇ ತಂದೆ ನಿಮಗೆಲ್ಲರಿಗೂ. ಆ ಗುರು ಅನ್ನೋನು ಯಾವಾಗ ನಿಮ್ಮಿಂದ ಇದ್ದಾಗ ನಿಮಗೇನಾಗ್ತದೆ? ಧೈರ್ಯ ಹುಟ್ಟುತ್ತದೆ ಕೆಲಸ ಕಾರ್ಯಗಳಲ್ಲಿ. ಧೈರ್ಯಶಾಲಿಯಾಗಿ, ದಕ್ಷಕರಾಗಿ, ದಕ್ಷತೆಯಿಂದ ಭಾಳ ಜೀವನವನ್ನು ಮಾಡ್ತೀರಿ. ಮಾಡುವಂಥವು ಭಾಳ ಚೆನ್ನಾಗಿದೆ. ಮತ್ತು ಉದ್ಯೋಗದಲ್ಲಿ ಉನ್ನತ ಅಧಿಕಾರಗಳು ಹುಡುಕುವಂತಹ ಯೋಗ ಹುಡುಕೊಂಬರ್ತದೆ. ನೀವೇನು ಕೇಳಲೇಬೇಕಾಗಿಲ್ಲ, ಆಟೋಮೆಟಿಕ್ ಪ್ರಮೋಷನ್ ಕೊಡ್ತಾ ಇರ್ತಾರೆ ನಿಮ್ಮೆಲ್ಲರಿಗೂ. ಮತ್ತು ಸರ್ಕಾರದ ಕೆಲಸಗಳಲ್ಲಿ ಹೆಚ್ಚು ಆಕರ್ಷಣೆಯುಕ್ತರಾಗ್ತೀರಿ ನೀವೆಲ್ಲ. ಪ್ರಯತ್ನ ಮಾಡಿ ಸಿಕ್ಕೋಗುತ್ತೆ. ಸರ್ಕಾರದಲ್ಲಿ ಸೇವೆ ಮಾಡಬೇಕು ಅನ್ನೋ ಆಸೆ ಇದ್ದರೆ ಪ್ರಯತ್ನ ಮಾಡಿ ಸಿಕ್ಕೋಗ್ತದೆ. ಆರೋಗ್ಯ ವಿಚಾರದಲ್ಲಿ ಖರ್ಚುಗಳು ಸ್ವಲ್ಪ ಹೆಚ್ಚಾಗ್ತದೆ, ಡಾಕ್ಟರ್ ಕೊಡಬೇಕಾಗ್ತದೆ, ವೈದ್ಯರು ನೋಡಬೇಕಾಗ್ತದೆ. ಪತಿ ಪತ್ನಿಯರಲ್ಲಿ ಅನ್ಯೋನ್ಯತೆ ಭಾಳ ಕಡಿಮೆ ಇರ್ತದೆ ಈ ಸಿಂಹರಾಶಿಯವರಿಗೆ. ಏನೋ ಒಂದು ಸಣ್ಣ ಪುಟ್ಟ ಜಗಳ ಮಾತಾಡೋ ಜಗಳಕ್ಕೆ ಉತ್ಪತ್ತಿ ಆಗ್ತಾ ಇರ್ತದೆ. ಭಾಳ ಹುಷಾರಾಗಿ ಮಾಡಬೇಕು, ಮನೆಯೊಳಗೆ ಮಾತಾಡಬೇಕಾಗ್ತದೆ. ಮತ್ತು ಕುಟುಂಬದಲ್ಲಿ ನಿತ್ಯ ಕಲಹ, ಏನೋ ಬೆಳಗ್ಗೆದ್ರೆ ಕಲಹ ಮಾಡ್ಕೊತೀರಿ. ಭೂಮಿ, ಮನೆ, ಯಂತ್ರಗಳಿಂದ ಧನ ಲಾಭಗಳಾಗುವಂಥ ಯೋಗ ಚೆನ್ನಾಗಿದೆ ನೋಡಿ. ನಿಮ್ಮ ವ್ಯವಹಾರ ಭಾಳ ಜೋರಾಗಿದೆ, ಹೊರಗಡೆ ಬೇಕಾದ ಸಂಪಾದನೆ ಮಾಡುವಂಥ ಪ್ಲ್ಯಾನ್ ಭಾಳ ಜೋರಾಗಿದೆ. ಒಳ್ಳೆ ಉದ್ಯೋಗ, ವ್ಯಾಪಾರ, ಧನ ಲಾಭಗಳಾಗುವಂಥ ಯೋಗ ಚೆನ್ನಾಗಿದೆ. ಯೂಸ್ ಮಾಡ್ಕೋಬೇಕು ನೀವೆಲ್ಲರೂ. ಅಂದರೆ ಮನೆಯ ಕಲಹಗಳನ್ನು ಕಡಿಮೆ ಮಾಡಿಕೊಂಡು ಪೀಸ್ ಆಫ್ ಮೈಂಡ್ ಇಟ್ಕೊಂಡು ದುಡಿಬೇಕು ಅನ್ನೋ ಉದ್ದೇಶ.
ಶ್ರಮ ವಹಿಸಬೇಕು. ಶ್ರಮ ವಹಿಸಿದ್ರೆ ಹುಡುಕೊಂಡು ಸಂಪಾದನೆ ಆಗ್ತದೆ. ಅಂತಹ ಪವರ್ ನಿಮ್ಮ ಜೀವನದಲ್ಲಿ. 11ನೇ ಮನೆ ಗುರು ಕೂತಿದ್ದಾನೆ, ನೀವು ಇಮ್ಯಾಜಿನ್ ಮಾಡೋಕ್ಕಾಗಲ್ಲ ಜೀವನದಲ್ಲಿ, ಅಷ್ಟು ಕೊಡ್ತಾನೆ ಭಗವಂತ. ಅದನ್ನು ಸರಿಯಾಗಿ ಉಪಯೋಗಿಸ್ಕೋಬೇಕು. ಮತ್ತು ಪ್ರಯಾಣ ಮಾಡುವಂಥ ಒಂದು ಚಾನ್ಸಸ್ ಇದೆ, ಹೋಗಿ ಬನ್ನಿ. ಭೂಮಿ, ಮನೆ, ಆಸ್ತಿಗಳನ್ನು ಸಂಪಾದನೆ ಮಾಡುವಂಥ ಯೋಗ ಚೆನ್ನಾಗಿದೆ, ಮಾಡಲೇಬೇಕು ಈ ವರ್ಷ ಸೈಟು ಮನೆಗಳು. ಈ ವರ್ಷ ಬಿಟ್ಟರೆ ನಿಮ್ಗೆ ಬರೋದೇ ಇಲ್ಲ ನಿಮಗೆ, ಅಷ್ಟು ಒಳ್ಳೆ ಪವರ್ ಕೊಡ್ತಾನೆ ಭಗವಂತ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಮಾತಿನಿಂದ ಬೇಡದೇ ಮಾತುಗಳು, ಅಕಲಾಯ ಮಾತುಗಳಿಂದ ಜಗಳ, ಮನಸ್ತಾಪಗಳು ಆಗ್ತದೆ. ಇದೇ ನಿಮ್ಮಲ್ಲಿ ಇರೋಂಥ ಮೈನಸ್ ಪಾಯಿಂಟ್. ಸಿಡಿಮಣಿ ಮಾಡ್ಕೊಂಡು ಎಲ್ಲನೂ ಶತ್ರು ಮಾಡ್ಕೊತೀರ, ಹಾಗಾಗಿ ನಿಮಗೆ ಒಳ್ಳೆ ಫಲ ಸಿಗೋದು ಭಾಳ ಕಡಿಮೆ. ಆರೋಗ್ಯದಲ್ಲಿ ವಿಶೇಷವಾಗಿ ಕಣ್ಣಿಗೆ, ಕಿವಿಗೆ, ಗಂಟಲು, ಹಲ್ಲುಗಳಿಗೆ ತೊಂದರೆಗಳು ಹೆಚ್ಚಾಗ್ತದೆ ಆರೋಗ್ಯದಲ್ಲಿ, ಸ್ವಲ್ಪ ನೋಡ್ಕೊಳ್ಳಿ. ಕೋರ್ಟ್ ವ್ಯವಹಾರಗಳಲ್ಲಿ, ಬ್ಯಾಂಕ್ ವ್ಯವಹಾರಗಳಲ್ಲಿ ತೊಂದರೆಗಳಾಗ್ತದೆ, ಸ್ವಲ್ಪ ಹುಷಾರಾಗಿರ್ಬೇಕಲ್ಲಿ. ಪೇಪರ್ಸ್ನ ಚೆಕ್ ಮಾಡ್ಕೊತಾ ಇರಬೇಕು. ಮತ್ತು ನಿಂದನೆ, ಅವಮಾನ ಹೋಗ್ಬಿಡ್ತೀರಿ. ಯಾರಿಗೇನೋ ಚೆಕ್ ಕೊಟ್ಟಿದ್ರಿ, ಪಾಸ್ ಆಗಲ್ಲ, ಫೇಲ್ ಆಗತ್ತೆ, ತೊಂದರೆ ಮಾಡ್ಕೊತೀರಿ. ಇದರಿಂದ ಅವಮಾನಗಳಾಗ್ಬಿಡ್ತದೆ. ಆ ಥರ ಕೆಲಸಗಳನ್ನ ಮಾಡೋಕ್ಕೆ ಹೋಗಬೇಡಿ. ಮತ್ತು ಮಕ್ಕಳಿಂದ ಏನೋ ಸಣ್ಣ ನೋವು ಕಾಣ್ತಾನೆ ಇರ್ತದೆ. ಬಂಧುಗಳಿಂದ, ನಂಬಿಕಸ್ಥರಿಂದ ಅವಮಾನ ಪ್ರಸಂಗಗಳಾಗುವಂಥ ಚಾನ್ಸಸ್ಸು. ಬಂಧುಗಳ, ಅದಕ್ಕೆ ಬಂಧುಗಳ ವಿಚಾರದಲ್ಲಿ ಮೂಗು ತೋರ್ಸೋಕೆ ಹೋಗಬೇಡಿ, ನಂದೇ ಅಂತ ಹೋಗೋಕೆ ಹೋಗಬೇಡಿ, ನಾನೇ ಮಾತಾಡ್ತೀನಿ ಅಂತ ಹೋಗೋಕೆ ಹೋಗಬೇಡಿ, ಭಾಳ ಏಟಾಗ್ತದೆ. ಮತ್ತು ಯಾರನ್ನೋ ಚೆನ್ನಾಗಿ ನಂಬ್ಕೊಂಡಿರ್ತಾರೆ, ಅಂಥವರೇ ಕೈ ಕೊಟ್ಟು ಮೋಸ ಮಾಡ್ತಾರೆ. ಮತ್ತು ಸಾಲ ಕೊಟ್ಟು ತೊಂದರೆಗೆ ಸಿಗ್ತೀರಿ, ಸಾಲ ಕೊಟ್ಬಿಡ್ತೀರಿ, ತೊಗೊಳಕ್ಕಾಗೋಲ್ಲ, ಭಾಳ ಕಷ್ಟವನ್ನು ಬೀಳಬೇಕಾಗ್ತದೆ ಸಿಂಹರಾಶಿಯವರು. ಮತ್ತು ಹಣದ ನಿರ್ವಹಣೆಯನ್ನು ಭಾಳ ಎಚ್ಚರದಿಂದ ಮಾಡಿಕೊಳ್ಳಿ, ಯಾಕೆ ದೇವ್ರು ಕೊಡ್ತಾ ಇದ್ದಾನೆ ಭಗವಂತ. ದುಡ್ಡಿಗೆ ಯಾವುದೇ ರೀತಿ ತೊಂದರೆ ಬರೋದಿಲ್ಲ ಸಿಂಹರಾಶಿಯವರು, ಭಯ ಬೀಳೋ ಅವಶ್ಯಕತೆಯೇ ಇಲ್ಲ, ನಿಮಗೆ ಅಷ್ಟೊಂದು ಪವರ್ ಕೊಡ್ತಾ ಇದ್ದಾನೆ ಭಗವಂತ. ಮತ್ತು ಸಾಹಸ ಕಾರ್ಯಗಳಿಗೆ ಕೈ ಹಾಕಿ ಯಶಸ್ವಿ ಆಗ್ತೀರಿ, ದೊಡ್ಡ ದೊಡ್ಡ ಕೆಲಸ ಕೈ ಹಾಕ್ತೀರಿ, ಅದರಲ್ಲೂ ಲಾಭ ಆಗುವ ಚಾನ್ಸ್ ಚೆನ್ನಾಗಿದೆ. ಐಶ್ವರ್ಯ, ಕೀರ್ತಿ, ಇವುಗಳ ಹಣ, ಇವುಗಳೆಲ್ಲವೂ ಪಡೆಯಲು ಪ್ರಯತ್ನ ಮಾಡಿ ಅದರಲ್ಲೂ ಸಹ ಸಫಲರಾಗ್ತೀರಿ. ದೇವ್ರು ಮಾಡಿಕೊಡ್ತಾ ಇದ್ದಾನೆ. ವಿವಾಹಾದಿ ಕಾರ್ಯಗಳಿಗೆ ಸುಲಭವಾಗಿ ನೆರವೇರುವಂಥದ್ದೇ, ಯೋಚನೆ ಮಾಡಬೇಕಾಗಿಲ್ಲ ಮದುವೆಗಳಿಗೆ. ಯಾರ್ಯಾರು ಮದುವೆಗಳಾಗಿಲ್ಲ ಅಂಥವರು ಪ್ರಯತ್ನ ಪಡ್ಬೋದು. ಹಾಗೆ ವಿಶೇಷವಾಗಿ ಏನಪ್ಪ ಅಂದರೆ ಎರಡನೇ ಮದುವೆ ಮಾಡ್ಕೊಳ್ತಕ್ಕಂಥವ್ರು, ಯಾಕೆಂದರೆ ಈಗ ಏಳನೇ ಸ್ಥಾನ ಶನಿ ದೃಷ್ಟಿ ಇರೋದ್ರಿಂದ ಈ ಎರಡನೇ ಮದುವೆಗಳು ಭಾಳ ಅನುಕೂಲ ಆಗ್ತದೆ ಬೇಗ ಬೇಗ. ಸೊ ಯಾರಾನ ಇಷ್ಟ ಇದ್ದವರು ಎರಡನೇ ಮದುವೆಗಳನ್ನು ಮಾಡ್ಕೋಬೋದು. ಎರಡನೇ ಮದುವೆಗೂ ಉಂಟಾಗಿದೆ ನಿಮಗೆ. ಮತ್ತು ಗುರುವಿನ ಅನುಗ್ರಹದಿಂದ ಸತ್ಸಂತಾನಗಳ ಆಸೆ ಈಡೇರ್ತದೆ. ನಿಮ್ಮ ಗುರುಗಳ ಸೇವೆಯನ್ನು ಮಾಡಿ. ಯಾರಿಗೆ ಸಂತಾನ ಅಪೇಕ್ಷೆಯಿರ್ತೀರಿ ಅಂತಹವರು ಗುರುವಿನ ಅನುಗ್ರಹವನ್ನು, ಆಶೀರ್ವಾದವನ್ನು, ದರ್ಶನವನ್ನು ಮಾಡ್ಕೊಂಬಂದರೆ ಸತ್ಸಂತಾನ ಒಂದು ಯೋಗ ಚೆನ್ನಾಗಿದೆ. ನಿಮ್ಮ ಮಕ್ಕಳಲ್ಲಿ ಉನ್ನತ ವಿದ್ಯಾಭ್ಯಾಸಗಳಾಗ್ತದೆ. ಮತ್ತು ಉದ್ಯೋಗ, ಹೊರದೇಶಗಳಲ್ಲಿ ಹೋಗಬೇಕು ಅನ್ನೋ ಆಸೆಗಳೆಲ್ಲ ನೆರವೇರ್ತದೆ ಮಕ್ಕಳಿಗೆ. ಮತ್ತು ವ್ಯಾಪಾರ ವ್ಯವಹಾರಗಳಲ್ಲಿ ಹಣದ ಹರಿವು ಚೆನ್ನಾಗಿರ್ತದೆ ವ್ಯಾಪಾರಸ್ಥರಿಗೆ. ದೇವತಾ ಕಾರ್ಯಗಳಲ್ಲಿ ಭಾಗವಹಿಸುವಂಥದ್ದು, ಸತ್ಕಾರ್ಯಗಳಲ್ಲಿ ಖರ್ಚಾಗುವಂತಹ ಚಾನ್ಸ್ ಇದೆ, ಮಾಡ್ಕೊಂಬನ್ನಿ, ಅದೇನು ತೊಂದರೆ ಇಲ್ಲ, ಅದು ಒಳ್ಳೆ ಫಲವನ್ನೇ ಕೊಡ್ತದೆ.
ಸ್ತ್ರೀಯರೇ ಶತ್ರುಗಳಾಗಿ ಮನಸ್ಸಿಗೆ ನೋವನ್ನು ಉಂಟು ಮಾಡ್ತಾರೆ. ಅವೇ ಸ್ತ್ರೀಯರ ವಿಚಾರದಲ್ಲಿ ಬಹಳ ಎಚ್ಚರ ಇರಬೇಕು ನೀವೆಲ್ಲ. ಸಿಂಹರಾಶಿಯವರಂತೂ ದುಷ್ಟ ಸ್ತ್ರೀಯರ ಸವಾಸನೆ ಮಾಡಬೇಡ್ರಿ. ಸ್ತ್ರೀಯರಾಗಲಿ ಪುರುಷರ ಸಿಂಹರಾಶಿಯರು ದುಷ್ಟ ವ್ಯಕ್ತಿಗಳು ಯಾರಿದ್ದಾರೆ ಅಂತಹವರಿಂದ ದೂರ ಇರಬೇಕು. ಇಲ್ಲ ನೀವು ಅವ್ರ ಜೊತೆನೇ ಹೋಗ್ತಾರೆ ಮಾನಷ್ಟ ಮಾಡಿಬಿಡ್ತಾರೆ. ಇದಕ್ಕೆಲ್ಲ ಕಾರಣ ನಿಮಗೆ ಜಾತಕ ಪ್ರಕಾರ ಅಷ್ಟಮದ ಶನಿ ಕೂತಿದ್ದಾನೆ, ಅದನ್ನು ಯೋಚನೆ ಮಾಡ್ಕೊಳ್ಳಿ. ಎಷ್ಟು ಒಳ್ಳೆ ಫಲ ಇದು ಅಷ್ಟೇ ಕೆಟ್ಟ ಫಲ ಅನ್ನೋದೇ. ದುಡ್ಡೇನೋ ಬರ್ತದೆ, ಆದರೆ ಮಾನ ಮರ್ಯಾದೆ ಹೋಗ್ತದೆ. ಹಾಗಾಗಿ ಸ್ತ್ರೀಯರ ವಿಚಾರದಲ್ಲಿ ಬಹಳ ಎಚ್ಚರವನ್ನು ವಹಿಸ್ಕೊಂಡು ಕೆಲಸಗಳನ್ನು ಮಾಡಿರಿ. ಮತ್ತು ಒಳ್ಳೆ ಪ್ರವಾಸಗಳು ಹೋಗುವಂಥ ಚಾನ್ಸಸ್ಸು, ವಿಶೇಷವಾಗಿ ವಿಮಾನಯಾನದಲ್ಲಿ ಹೋಗುವಂಥದ್ದು, ವಿಮಾನಯಾನ ಮಾಡುವಂಥ ಚಾನ್ಸಸ್ಸು ಭಾಳ ಚೆನ್ನಾಗಿದೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಿಮ್ಮ ಕನಸುಗಳೆಲ್ಲ ಈಡೇರುವಂಥ ಯೋಗ ಚೆನ್ನಾಗಿದೆ. ಮತ್ತು ಹಳೆ ಮನೆ ರಿಪೇರಿ, ವಾಹನ ರಿಪೇರಿ ಸ್ವಲ್ಪ ಖರ್ಚುಗಳಾಗ್ತದೆ, ಮಾಡಿ, ಏನು ತೊಂದರೆ ಇಲ್ಲ ಅದು. ಆದರೆ ಹೊಸ ವಸ್ತುಗಳಿಗೆ ಖರ್ಚು ಮಾಡೋದ್ರೆ ಇಷ್ಟಪಡೋದಿಲ್ಲ ನೀವೆಲ್ಲ. ಹಳೆ ಸಾಮಾನು ರಿಪೇರಿ ಮಾಡಿದರೆ ಅದನ್ನೇ ಸರಿ ಮಾಡ್ಕೊತೀರಿ, ಹೊಸ ಸಾಮಾನಿಗೆ ಇಷ್ಟಪಡೋದಿಲ್ಲ ಈ ತಿಂಗಳಲ್ಲಿ. ಚರ್ಮದ ವ್ಯಾಪಾರ ಮಾಡುವಂಥವ್ರು, ಚರ್ಮದ ವ್ಯಾಪಾರಿಗಳಿರ್ತೀರಲ್ಲ ಅವರಿಗೆ, ಮರದ ವ್ಯಾಪಾರ ಮಾಡುವಂಥವ್ರಿಗೆ, ಮರ ಕೆಲಸ ಮಾಡುವಂಥವ್ರಿಗೆ, ವಾಹನಗಳ ಬಿಡಿ ಭಾಗಗಳನ್ನು ಮಾಡುವಂಥವ್ರಿಗೆ, ಕಬ್ಬಿಣದ ವ್ಯಾಪಾರ ಮಾಡುವಂಥವ್ರಿಗಂತೂ ಅಧಿಕವಾದ ಧನಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಬಹಳ ಚೆನ್ನಾಗಿ ದುಡ್ಡು ಕಾಸು ಅನುಕೂಲವಾಗ್ತದೆ ನಿಮಗೆ. ಮತ್ತು ಕೃಷಿಕರಿಗೂ ಸಹ ಒಳ್ಳೆ ಲಾಭವಿದೆ. ಯಾರು ರೈತರಿದ್ದೀರಿ ಅಂಥವರಿಗೂ ಸಹ ವಿಶೇಷವಾದ ಫಲಗಳು ಚೆನ್ನಾಗಿದೆ. ಆದರೆ ವಾಹನ ಚಾಲನೆ ಮಾಡಬೇಕಾದ್ರೆ ಎಚ್ಚರ ಇರಬೇಕು. ವಾಹನ ಚಾಲನೆಯಲ್ಲಿ ಸ್ವಲ್ಪ ಏರುಪೇರುಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಆತುರ ನಿರ್ಧಾರನ ಮಾಡೋಕ್ಕೆ ಹೋಗಬೇಡಿ, ತಕ್ಷಣ ಇದಾಗಲೇಬೇಕು ಅಂತ ಹೋಗೋಕೆ ಹೋಗಬೇಡಿ. ಯೋಚನೆ ಮಾಡಿ ಕೆಲಸ ಕಾರ್ಯ ಹಾಕೊಳ್ಳಿ. ನಿಮ್ಮ ಆರೋಗ್ಯನೇ ವಿಶೇಷವಾಗಿ ಅಭಿವೃದ್ಧಿಗೆ ನೀವು ಮಾಡಬೇಕಾದ ವಿಶೇಷ ಏನಪ್ಪ ಅಂದರೆ ಶನಿ ಶಾಂತಿಯನ್ನು ಅತ್ಯವಶ್ಯಕವಾಗಿ ಮಾಡ್ಕೋಬೇಕಾಗ್ತದೆ. ಯಾರು ಶನಿ ಶಾಂತಿಯನ್ನು ಮಾಡ್ಕೊತೀರಿ ಅಂಥವರಿಗೆ ಆರೋಗ್ಯದಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ ಮತ್ತು ಮನಸ್ಸಿನ ಅನುಕೂಲ ಕೆಲಸ ಕಾರ್ಯಗಳಲ್ಲಿ ಆಗ್ತಾ ಬರ್ತದೆ. ಹಾಗಾಗಿ ಈ ಸಿಂಹರಾಶಿಯವರು ವಿಶೇಷವಾಗಿ ಈ ತಿಂಗಳಲ್ಲಿ ಶನಿ ಶಾಂತಿಯನ್ನು ಮಾಡಿಕೊಂಡ್ರೆ ಶುಭಫಲ ನಿಮ್ಮದಾಗ್ತದೆ. ನಮಸ್ಕಾರಗಳು.